ಯಾವುದನ್ನು ಸೇವಿಸುವುದರಿಂದ ಅಧಿಕ ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ? ಎ ಹಾಲು, ಬಿ ಮೊಟ್ಟೆ, ಸಿ ಬಾಳೆಹಣ್ಣು, ಡಿ ಸೇಬು. 9, 8, 7, 6. ನಿಮ್ಮ ಉತ್ತರ ಬಾಳೆಹಣ್ಣು ಆಗಿದೆ. ಯಾವುದನ್ನು ಅಧಿಕ ಸೇವಿಸಿದರೆ, ಬಾಳೆಹಣ್ಣು ಸೇವಿಸಿದರೆ ನಿಯಂತ್ರಣದಲ್ಲಿರುತ್ತದೆ. ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲುತ್ತಿರುವವರು ಯಾವುದನ್ನು ಸೇವಿಸುವುದರಿಂದ ಬೆನ್ನು ನೋವು ಕಡಿಮೆ ಆಗುತ್ತದೆ? ಎ ಖರ್ಜೂರ, ಬಿ ಅನಾನಸ್, ಸಿ ನೆಲ್ಲಿಕಾಯಿ ಜ್ಯೂಸ್, ಡಿ ಶತಾವರ. ನಿಮ್ಮ ಟೈಮ್ ಮುಗೀತು. ಈಗ ಉತ್ತರ ಬರ್ತಾ ಇದೆ, ಖರ್ಜೂರವಾಗಿದೆ. ಬೆನ್ನು ನೋವಿಗೆ ಖರ್ಜೂರ ಮನೆಮದ್ದು ಆಗಿದೆ. ಈಗ ಮತ್ತೊಂದು ಪ್ರಶ್ನೆಗೆ ಬರ್ತಾ ಇದೆ. ಲೈಕ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಶೇರ್, ಅಧಿಕ ಶೇರ್ ಮಾಡಿ. ಈಗ ಮತ್ತೊಂದು ಪ್ರಶ್ನೆ. ವಿಪರೀತ ತಲೆನೋವಿನಿಂದ ಬಳಲುತ್ತಿರುವವರು ತಕ್ಷಣ ತಲೆನೋವು ನಿವಾರಣೆಗಾಗಿ ಯಾವುದನ್ನು ಸೇವಿಸಬೇಕು? ಎ ಖರ್ಜೂರ, ಬಿ ಕಾಫಿ, ಸಿ ಶುಂಠಿ ಚಾ, ಡಿ ಬಾದಾಮಿ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ, ಬಾದಾಮಿ ಆಗಿದೆ. ವಿಪರೀತ ತಲೆನೋವು ಬಳಲುತ್ತಿರುವವರು ಬಾದಾಮಿ ದಿನಕ್ಕೊಂದು ತಿಂದರೆ ತಲೆನೋವು ಬರುವುದೇ ಇಲ್ಲ. ನೋಡೋಣ ಬನ್ನಿ, ಈಗ ಮತ್ತೊಂದು ಪ್ರಶ್ನೆ ಬರ್ತಾ ಇದೆ. ವಿಶ್ವದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುವ ಹಣ್ಣು ಯಾವುದು? ಕಮೆಂಟ್ ಮಾಡಿ. ಎ ಬಾಳೆಹಣ್ಣು, ಬಿ ದ್ರಾಕ್ಷಿ, ಸಿ ಪೇರಳು, ಡಿ ಸೇಬು. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ, ಸೇಬು ಆಗಿದೆ. ವಿಶ್ವದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುವ ಹಣ್ಣು ಸೇಬು ಹಣ್ಣು ಆಗಿದೆ. ಈಗ ಮತ್ತೊಂದು ಪ್ರಶ್ನೆ. ಗ್ಲುಕೋಮಾ ಎಂಬ ರೋಗ ದೇಹದ ಯಾವ ಭಾಗಕ್ಕೆ ತಗುಲುತ್ತದೆ? ಎ ಹೃದಯ, ಬಿ ಮೆದುಳು, ಸಿ ಕಣ್ಣು, ಡಿ ಯಕೃತ್ತು. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ, ಕಣ್ಣು ಆಗಿದೆ. ಗ್ಲುಕೋಮಾ ಎಂಬ ರೋಗ ದೇಹದ ಯಾವ ಭಾಗಕ್ಕೆ? ಕಣ್ಣು ಭಾಗಕ್ಕೆ ಬರುತ್ತದೆ. ಅರಿಶಿನ ಮತ್ತು ಬೆಲ್ಲವನ್ನು ಹಾಕಿರುವ ಹಾಲನ್ನು ಕುಡಿಯುವುದರಿಂದ ಏನಾಗುತ್ತದೆ? ಇಮ್ಯುನಿಟಿ ಬೂಸ್ಟರ್, ಬಿ ನಂಜು ನಿರೋಧಕ, ಸಿ ಸೋಂಕು ತಡೆಗಟ್ಟುತ್ತದೆ, ಡಿ ಮೇಲಿನ ಎಲ್ಲವೂ.
ಟೈಮ್ ಔಟ್ ಆಗಿದೆ. ಈಗ ನಿಮ್ಮ ಉತ್ತರ ಬರ್ತಾ ಇದೆ. ಮೇಲಿನ ಎಲ್ಲವೂ ಹೌದು ಆಗಿದೆ. ಈಗ ಕಮೆಂಟ್ ಮಾಡಿ, ನಿಮ್ಮ ಉತ್ತರ ನಮಗೆ ತಿಳಿಸಿ. ಮುಂದಿನ ಪ್ರಶ್ನೆಗಾಗಿ ಕಾಯುತ್ತಾ ಇರಿ. ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್, ಲೈಕ್ ಆ್ಯಂಡ್.